ಈ ಬೇಸಿಗೆಯ ಬಿಸಿಲಿನಲ್ಲಿ ತಂಪು ತಂಪು ಕೂಲ್ ಕೂಲ್ ಆಗಿರುವಂತಹ ರಾಗಿ ಮಾಲ್ಟನ್ನು ಕುಡಿಯೋಣ. ಗಟ್ಟ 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 ಕುಡಿಯಬೇಕು, ಎಷ್ಟು ತಂಪು ಅನಿಸುತ್ತೆ ಇದು. ಹಾಗಾಗಿ ಈ ಮಾಲ್ಟ್ ಮಾಡಲು ನಾನು ಏನೇನು ಉಪಯೋಗಿಸ್ತಾ ಇದ್ದೀನಿ ಅಂದರೆ, ರಾಗಿ ಅದರ ಅರ್ಧ ಭಾಗದಷ್ಟು ನಾನು ಎಳ್ಳು ತಗೊಂಡಿದ್ದೀನಿ. 1 ಕಪ್ ರಾಗಿ ತಗೊಂಡ್ರೆ ಅದರ ಅರ್ಧ ಭಾಗದಷ್ಟು ಎಳ್ಳನ್ನು ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ಒಂದು 4 ಗಂಟೆಯಿಂದ ನೆನೆಸಿದ್ದಿರುವಂಥದ್ದು. ಹಾಗೆ ಅದರಲ್ಲಿ ಸ್ವಲ್ಪ ನಾನು ಸಿಹಿಗೆ ತಕ್ಕಷ್ಟು ಬೆಲ್ಲವನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಈಗ ನಾವು ಕಲ್ಲಲ್ಲಿ ಹಾಕಿ ಅರ್ದ್ಕೊಂಡು ತಂದುಬಿಡೋಣ ಆಯಿತಾ. ಹಾಗೆ ಜೊತೆಗೆ ಒಂದು ಏಲಕ್ಕಿನೂ ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ತಂಪು ತಂಪು ಕೂಲ್ ಕೂಲ್ ಈ ಬೇಸಿಗೆಯಲ್ಲಂತೂ ರಾಗಿ ಇದನ್ನೆಲ್ಲ ಕುಡಿದು ಬಿಟ್ಟರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೂ ಈ ಹೀಟಿನ ಒಂದು ವಾತಾವರಣಕ್ಕೆ ಇದು ನಮಗೆ ಸೆಟ್ ಆಗುತ್ತೆ. ಇದರ ಜೊತೆಗೆ ಸ್ವಲ್ಪ ಬಿಳಿಯ ಎಳ್ಳು, ಅದು ಸಹ ನಮಗೆ ತಂಪನ್ನು ಕೊಡುತ್ತೆ. ಇದನ್ನು ನಾನು ನುಣ್ಣಗೆ ಕಡ್ದಿದ್ದೇನೆ. ಇವಾಗ ಅರ್ದಿರೋದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಾನು ಬೇರೆ ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ತಾ ಹೋಗ್ರಿ, ಯಾಕಂದರೆ ಎಷ್ಟು ಜನ ಇದ್ದೀರೋ ಅಷ್ಟು ಕ್ವಾಂಟಿಟಿಲಿ ನೀವು ನೀರು ಹಾಕ್ಕೊಳ್ರಿ, ನೋ ಪ್ರಾಬ್ಲಮ್. ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕಿದ್ರೆ ಆಯಿತು ಅಷ್ಟೇ. ಎಲ್ಲರೂ ಈ ಬೇಸಿಗೆಗಾಲದಲ್ಲಿ ಕುಡಿಯಲೇಬೇಕಾಗಿರುವಂತಹ ಒಂದು ಮಾಲ್ಟ್ ಇದು. ನೋಡಿರಿ, ನೀವೆಲ್ಲರೂ ಸಹ ಟ್ರೈ ಮಾಡಿರ್ತೀರ, ಆಲ್ಮೋಸ್ಟ್ ಎಲ್ಲರೂ ಇದನ್ನು ಮನೇಲಿ ಮಾಡಿರ್ತೀರ. ಈ ಬೇಸಿಗೆಯಲ್ಲಂತೂ ಇದು ಎಲ್ರಿಗೂ ಅವಶ್ಯಕವಾಗಿರುತ್ತದೆ. ಅದ್ರ ಜೊತೆಗೆ ಈ ಬಿಳೆ ಎಳ್ಳು ಸಹ ನಾವು ಜೊತೆಗೆ ಸೇರಿಸ್ಕೊಂಡಾಗ ಅದರ ಟೇಸ್ಟು ಸಹ ಜಾಸ್ತಿ ಆಗುತ್ತೆ, ಜೊತೆಗೆ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೋಟಕ್ಕೆ ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಇಷ್ಟೇನಾ ವೇಸ್ಟೇಜ್ ಸಿಕ್ಕಿದೆ. ಕೊನೆಗೂ ರಾಗಿ ಮಾಲ್ಟ್ ತಯಾರಾಗಿದೆ. ಇವಾಗ ಇದನ್ನು ಕುಡಿಯೋದೊಂದೇ ಬಾಕಿ. ತಂಪಾದ ಕೂಲಾದ ರಾಗಿ ಮಾಲ್ಟ್ ಇವಾಗ ನಾನು ಕುಡಿಯಬೇಕು. Thank you friends.